ಶಾಲೆಗೆ ಹೋಗಲು ಸಮರ್ಪಕ ರಸ್ತೆ ಇಲ್ಲದೆ ವಿದ್ಯಾರ್ಥಿಗಳು ಒದ್ದಾಡ್ತಿದ್ದಾರೆ. ಈ ಹಿಂದೆ ಇದ್ದ ರಸ್ತೆಯನ್ನ ಅಗೆದ ಪರಿಣಾಮ ಪರದಾಟ ಪಡುವಂತಾಗಿದೆ. ವಿದ್ಯಾರ್ಥಿಗಳಿಗೆ ನಾಲ್ಕೈದು ಕಿಲೋಮೀಟರ್ ಸುತ್ತಿ ಸಂಚಾರ ಮಾಡುವಂತಹ ಒಂದು ಅನಿವಾರ್ಯತೆ. ರಾಯಬಾಗ ತಾಲೂಕಿನ ಕಂಕನವಾಡಿ ಗ್ರಾಮದ ಮಕ್ಕಳ ಸಂಕಷ್ಟ ಇದು. ಮಳೆಯಾದ್ರೆ ಮಣ್ಣಿನ ರಸ್ತೆ ಗದ್ದೆಯಂತಾಗತ್ತೆ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಕನದಾಳೆ ತೋಟದ ಶಾಲೆಗೆ ಹೋಗಲು ಸಮರ್ಪಕ ರಸ್ತೆ ಇಲ್ಲದೆ ವಿದ್ಯಾರ್ಥಿಗಳು ಪರದಾಟ ಪಡ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಂಕನವಾಡಿ ಗ್ರಾಮ ಇದು. ಈ ಹಿಂದೆ ಇದ್ದ ರಸ್ತೆಯನ್ನ ಅಗೆಯಲಾಗಿದೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ನಾಲ್ಕೈದು ಕಿಲೋಮೀಟರ್ ಸುತ್ತಿ ಬರಬೇಕಾಗಿದೆ. ಸಾರ್ವಜನಿಕರು ವಿದ್ಯಾರ್ಥಿಗಳಿಗೂ ಇರೋದು ಇದು ಒಂದೇ ರಸ್ತೆ. ಮಳೆಯಾದ್ರೆ ಮಣ್ಣಿನ ರಸ್ತೆ ಗದ್ದೆಯಂತಾಗುತ್ತೆ ಅಂತ ವಿದ್ಯಾರ್ಥಿಗಳು ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನು ಪ್ರತಿದಿನವೂ ಕೂಡ ಶಾಲೆಗೆ ಹೋಗ್ಬೇಕಾಗತ್ತೆ. ಬೆಳಗ್ಗೆ ಸಂಜೆ ಈ ರೀತಿಯಾಗಿ ಈ ರಸ್ತೆಯಲ್ಲಿ ಸಾಕಷ್ಟು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಶಾಲೆಗೆ ಹೋಗಿ ಬರ್ತಾ ಇದ್ದಾರೆ ಮಕ್ಕಳು. ಅದು ಕೂಡ ಈಗ ಮಳೆಗಾಲ, ಮಳೆ ಬಂದಾಗ ಈ ಮಣ್ಣಿನ ರಸ್ತೆ ಗದ್ದೆಯಂತಾಗತ್ತೆ ಅಂತ ವಿದ್ಯಾರ್ಥಿಗಳು ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನಾದ್ರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು.
ಅಂತಾರಿ, ತಲೆ ಹೊಡಿತಾನಂತಾರಿ.
ಹಾಂ.
ಮತ್ತು ರೀ ಕಾ ಎಂತ ಕಲ್ಲ ಹೋಗ್ತಾರ್ರಿ.
ಹ್ಞೂ ಹ್ಞೂ
ಮತ್ತು ಪಾಟಿ ಸುರ್ಕಿ ಹರಿದ್ರಿ, ನುಗ್ಸುದ್ರಿ, ಅದನ್ನ ಬೇಯುದ್ರಿ, ಅದಕ್ಕೆ ಮಕ್ಕಳ್ರಿ.
ಹ್ಞೂ ಹ್ಞೂ ಶಾಲೆಗೆ ಹೋಗಾಕ ನಿಮ್ಗೇನ ಹಾದಿ ದಾರಿ ರಸ್ತೆ ಐತಾ ಇಲ್ಲ?
ಹಾದಿ ಬಂದ್ ಮಾಡ್ಯಾರಿ.
ಹ್ಞೂ.
ಅಲ್ಲೆಲ್ಲ ಚಜ್ಜಿ ಗಡಿ ಹಚ್ಚಾರಿ. ಹೊಂಟ್ರಿ ಕಲ್ಲ ತಗೊಂಡ್ ಹೋಗಿತಾರಿ.
ಯಾರು?
ಮಲ್ಲಾಪ್ರಿಯ ನಮ್ದೇವ್ರಿ.
ಹ್ಞೂ, ನಮ್ದು. ಓಕೆ, ನಿನ್ನ ಹೆಸರೇನ?
ಸುಸ್ಮಿತ್.
ಎಲ್ಲಿಗ್ ಹೋಗ್ತೀರಿ? ಯಾವ ರಸ್ತೆಗೆ ನಿಮ್ಗೆ ಹೋಗ್ತೀರಿ ದಿನನಿತ್ಯ?
ಇದು ಕಂದಾತೋಟ ರಸ್ತೆ ಹಿಡ್ದು ಸರ್.
ಪ್ರತಿನಿತ್ಯ ಇದೇ ರಸ್ತೆ ನಿಮ್ಗೆ ಅವಲಂಬನೆ ಆಗಿದ್ದೀರಿ.
ರಸ್ತೆ ಐತೆ. ಹಾ ಸರ್.
ಆ ರಸ್ತೆ ಈಗ ಬಂದ್ ಮಾಡಿದ್ದಾರೆ, ಯಾರು?
ಹಾ ಸರ್, ಇದನ್ನ ಜಗ್ಗ್ಯಾಡಿ ಕೈ ಇದನ್ನ ನೋವು ಮಾಡ್ಯಾನ್ರಿ ಸರ್ ಮಲ್ಲಪ್ಪ ದಂಡಪುರಿ.
ಹಾ, ಯಾಕ
ಹಾದಿ ಹಾದಿ ಹಿಡ್ದು ಹೋಗೋಲ್ಲತ್ತೆ ಸರ್.
ಅಂದ್ರೆ ಈ ಹ- ಈ ಈ ರಸ್ತೆ ರಸ್ತೆ ಎಲ್ಲ ಸಾರ್ವಜನಿಕವಾಗಿ ಐತೋ ಅಥವಾ ಅವ್ರಿಗೆ ಅಷ್ಟ ಐತೋ?
ಪಾಡ್ಚಲ್ ಸಗದಕ್ಕ ಸರ್ ತಿಪ್ಪ್ಯಾಗ ಹೋಯ್ತಾನ್ರಿ ಪಾಡ್ಚಲ್.
ಸಾರ್ವಜನಿಕ ಐತಿ.
ಸಾರ್ವಜನಿಕವಾಗಿ ಐತಿ ಸರ್ ರಸ್ತೆ ರೀ.
ಹಾ, ಮತ್ತೆ ಯಾಕೆ ರಸ್ತೆ ಬಂದ್ ಮಾಡಿದಾರು?
ಅವ್ರ ಕಾನೂನು ತಗೊಂಡ್ ಬಾ ಅಂತ ಅಂತಾರೆ.
ಕಾನೂನು ತೊಗೊಂಡ್ ಬರ್ರಿ, ಅದನ್ನ ತೊಗೊಂಡ್ ಬರ್ರಿ ಅಂತಾರೆ ಸರ್. ನಮ್ಗೆ ಸಾಲಿ ಹುಡುಗರಿಗೆ ಹಾದಿ ಬಿಡ್ತಾ ಇಲ್ಲ ಸರ್ ಅವ್ರು.
ಒಂದು ವಾರದಿಂದ ಶಾಲೆ ಹುಡುಗರಲ್ಲಿ ಎಲ್ಲರಿಗೂ ನೋಡ್ರಿ, ಹಾಲಿನವ್ರಿಗೆ ಮತ್ತು ಶಾಲೆ ಬಸ್ ಕೊಡ್ರಿ, ಎಲ್ಲ ತೊಂದರೆ ಮಾಡತ್ತಾರ ಸರ್.
ಹ್ಮ್ ಹ್ಮ್
ಮತ್ತೀಗ ಯಾಕ ಏನ ಅಂದ್ರೆ ಸರ್, ಅಲ್ಲಿ ಯಾರಿಗೂ ಹೇಳ್ರು ಎಲ್ಲಿ ಯಾರ ತಗೋ ಬಂದ ಸರ್ ಮುಗಿಸ್ಕೊಳತ್ತಾರಲ್ರಿ.
ಹ್ಮ್
ಮುಂದೆ ನಮ್ಗೆ ಏನಾಯ್ತು ರೀ, ಹುಡುಗರಿಗೆ ನಮ್ಗೆ ಎಲ್ಲರಿಗೂ ಒಟ್ಟು ಭಾಳ ತೊಂದರೆ ಮಾಡತ್ತಾರ ರೀ.
ಅಲ್ಲ, ಎಷ್ಟು ದಿನಗಳಿಂದ ನಿಮ್ಗೆ ದಾರಿ ಬಂದ್ ಮಾಡಿದಾರು?
ಒಂದು ವಾರ ಆತು ಸರ್, ಈಗ ಒಂದು ವಾರ ಆತು ರೀ.
ಒಂದು ವಾರ.
ಯಾವ ಕಾರಣಕ್ಕೆ ರೀ?
ಅದರ ಸರಿ ಯಾವ ಕಾರಣ ಅಂದ್ರೆ ಯಾವ ಅವ್ರವ್ರು ಜಗಾಡ್ತಾರೆ ಅಂತ ಮತ್ತೆಲ್ಲ ಬಡ್ದಾರ್ರಿ.
ಹ್ಮ್.
ಈಗ ಯಾರ್ಯಾರೇ ಅದ್ರ ಯಾರ ತಲೆ ಮೇಲೆ ಹಾಕ್ಬೇಕು ಸರ್ ಅದು?
ಈ ರಸ್ತೆ
ಈಗ ಅಣ್ಣ ತಮ್ಮಂದಿರ ವ್ಯಾಜ್ಯ ಇದು, ಮಕ್ಕಳಿಗೆ ಸ್ಕೂಲ್ ಬಂದ್ ಸ್ಕೂಲ್ ಮಕ್ಕಳಿಗೆ ಕೂಡ ಅಲ್ಲ, ಸ್ಕೂಲ್ ಮಕ್ಕಳಿಗೆ ಯಾಕೆ ಇದೊಂಥರ ಒಂದು.
ಹಾಂ, ಅದರಿ ಅವ್ರವ್ರ ಬಡ್ದಾಡ್ರಿ ಯಾರ ತಲೆ ಮೇಲೆ ಸ್ಕೂಲ್ ಅದ ಅದನ್ನ ನೀವು ನಮ್ಮ ದೊಡ್ಡ ದೊಡ್ಡ ಅಧಿಕಾರಿಗಳು ಮತ್ತು ಹಿರಿಯರು ಎಲ್ಲರೂ ಕೂಡಿ ಕ್ರಮ ತಗೊಂಡು ನಮ್ಗೆ ಏನು ಬಗೆಹರಿಸ್ಕೊಡ್ಬೇಕು ಸರ್. ಒಂದು ವಾರದಿಂದ ಶಾಲೆ ಹುಡುಗರಲ್ಲಿ ಎಲ್ಲರಿಗೂ ನೋಡ್ರಿ ಹಾಲಿನ.